Hi friends, welcome back to my YouTube channel. ನಾನು ಬ್ರೆಡ್ ಪಿಜ್ಜಾ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಚೀಸು ಮತ್ತು ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೊಟೊ ಮತ್ತು tomato sauce, chilli sauce, butter, chilli flakes ತೊಗೊಂಡಿದ್ದೀನಿ. ಸ್ವಲ್ಪ ಸಾಲ್ಟ್ ತೊಗೊಂಡಿದ್ದೀನಿ, ಬ್ರೆಡ್ ತೊಗೊಂಡಿದ್ದೀನಿ. ಇದು 4ರಿಂದ 5 ಜನಕ್ಕಾಗುತ್ತೆ. ತವದ ಮೇಲೆ ಸ್ವಲ್ಪ ತುಪ್ಪ ಇಲ್ಲ ತಪ್ಪಿದ್ರೆ ಬೆಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಸವರಬೇಕು ಫ್ರೆಂಡ್ಸ್. ನೀಟಾಗಿ ಹಚ್ಚಿದ್ರೆ ಹಚ್ಚಾದ್ಮೇಲೆ ಸ್ವಲ್ಪ ಬ್ರೆಡ್ಡೆಲ್ಲ ಇಟ್ಟು ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ಲೈಟಾಗಿ ಕೆಂಪುಗಾಗೋ ತನಕ ಬ್ರೆಡ್ನ ಆ ಕಡೆ ಈ ಕಡೆ ತಿರ್ಗಿಸ್ಕೊಂಡು ಬಿಸಿ ಮಾಡ್ಕೋಬೇಕು. ಇವಾಗ ನಾನು ಮಾಡ್ತಾ ಇದ್ದೀನಲ್ಲ ಈ ಥರ. ಈ ಥರ ಎಲ್ಲ ಆದಮೇಲೆ ತೆಗ್ದಿಟ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಟೊಮೊಟೊ ಸಾಸ್ ಎಲ್ಲ ನೀಟಾಗಿ ಸ್ವಲ್ಪ ಅದಕ್ಕೆ ಹಾಕಿ, ಟೊಮೊಟೊ ಸಾಸ್ ಎಲ್ಲ ನೀಟಾಗಿ ಹಾಕ್ಬಿಟ್ಟು ಟಚಪ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದಾದಮೇಲೆ ಆ ಸೈಡಿರೋ ಬ್ರೆಡ್ಗೂ ಹಚ್ಕೊಳ್ಳಿ. ಎರಡು ಸೈಡು ಟೊಮೊಟೊ ಬ್ರೆಡ್ಗೂ ಟೊಮೊಟೊ ಟಚಪ್ ಹಾಕಿ, ಅದಾದಮೇಲೆ ಸ್ವಲ್ಪ ಚಿಲ್ಲಿ ಸಾಸ್ ಹಾಕಿ, ಈ ಥರ ಹಾಕಿ. ಯಾಕಂದರೆ ಸುತ್ತ ಸೈಡಲ್ಲೆಲ್ಲ ಸಿಗಬೇಕಲ್ಲ ಸಾಸು, ಹಂಗಾಗಿ ಈ ಥರ ಹಾಕ್ಕೊಳ್ಳಿ. ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದ್ರ ಜೊತೇಲಿ ಸ್ವಲ್ಪ ಖಾರ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ ಅಂದರೆ ಬರೀ ಟೊಮೊಟೊ ಸಾಸ್ ಅಷ್ಟೇ ಹಾಕಿ ಮಾಡಿ. ಅದಾದಮೇಲೆ ಪಾಪು ಸ್ವಲ್ಪ ಅಳ್ತಾಯಿದೆ ಅಂತ ಮತ್ತೆ ಹೋಗ್ಬಿಟ್ಟು ಬಂದೆ ಫ್ರೆಂಡ್ಸ್. ಟೊಮೊಟೊ ಹಣ್ಣು ಮತ್ತು ಚೀಸು ಎಲ್ಲ ಇಟ್ಬಿಟ್ಟು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು ಒಂದ್ಸಲಿ. ಈಗ ಮತ್ತೆ ಸ್ವಲ್ಪ ಬಟರ್ ಹಾಕ್ತಾಯಿದ್ದೀನಿ ಒಂದು ಬಾಣಲಿಗೆ. ಎರಡು ಸೈಡು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು, ಚೀಸೆಲ್ಲ ಮೆಲ್ಟ್ ಆಗೋ ಥರ. ಆದರೆ ತಿರುಗಿಸ್ಕೊತಾನೆ ಇರಿ, ಅಂದರೆ ಬ್ರೆಡ್ಡು ಕಪ್ಪಗಾಗ್ಬಿಡುತ್ತೆ, ಇಲ್ಲ ಬ್ರೆಡ್ಡು ಸೀದೋಗುತ್ತೆ. ಅದಕ್ಕೆ ಆ ಕಡೆ ಈ ಕಡೆ ತಿರುಗಿಸ್ಕೊತಾನೆ ಇರಬೇಕು. ಸ್ಪೂನ್ ತಗೊಂಡು ತಿರುಗಿಸ್ಕೊಳ್ಳಿ ನೀವು. ನನಗೆ ಕೈಯಲ್ಲಿ ತಿರುಗಿಸಿ ರೂಢಿ ಐತೆ ಅಂತ ತಿರುಗಿಸ್ತಾ ಇದ್ದೀನಿ. ಇಲ್ಲಾಂದರೆ ಒಬ್ಬೊಬ್ರು ಈ ಚೀಸ್ ಬೇರೆ ಮೆಲ್ಟ್ ಆಗಿಬಿಡುತ್ತಲ್ಲ ಫ್ರೆಂಡ್ಸ್, ಹಂಗಾಗಿ ಸುಡುತ್ತೆ ಕೈ. ಸ್ಪೂನಲ್ಲಿ ತಿರುಗಿಸ್ಕೊಳ್ಳಿ. ನನಗೆ ಸ್ವಲ್ಪ ರೂಢಿ ಐತೆ, ಹಂಗಾಗಿ ನಾನು ಹಂಗೆ ಮಾಡ್ತಾಯಿದ್ದೀನಿ. ಸಣ್ಣ ಮಕ್ಳಿಗೆ ಮಾಡಬೇಕಂದ್ರೆ ಚಿಲ್ಲಿ ಫ್ಲೇಕ್ಸ್ ಏನು ಹಾಕೋಕೆ ಹೋಗಬೇಡಿ ಫ್ರೆಂಡ್ಸ್, ಹಂಗೆ ಮಾಡಿಕೊಡಿ. ಯಾಕಂದರೆ ಅದು ಮೆಣಸಿನ್ಕಾಯಿ ಬೀಜ ಎಲ್ಲ ಮಕ್ಕಳಿಗೆ ಬಾಯಿ ಬಾಯಿಗೆ ಸಿಗುತ್ತೆ, ಹಂಗಾಗಿ ಅದೇನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ದೊಡ್ಡೋರಿಗಾದರೆ ಹಾಕ್ಕೊಳ್ಳಿ, ಖಾರ ಬೇಕು ಅನ್ನೋರು ಮಾತ್ರ ಯೂಸ್ ಮಾಡ್ಬೋದು, ಖಾರ ಬೇಡ ಅನ್ನೋರು ಹಂಗೇ ಮಾಡ್ಕೋಬೋದು. ಸ್ವಲ್ಪ ನಾನಿಲ್ಲಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ನೀಟಾಗಿ ರೋಸ್ಟ್ ಆಗಲಿ ಅಂತ, ಚೀಸೆಲ್ಲ ಬಿಟ್ಕೊಳ್ಳಿ ಅಂತ. ಇದು ರೆಡಿ ಆಯಿತು ಫ್ರೆಂಡ್ಸ್ ಪಿಜ್ಜಾ. ಇದು ಬ್ರೆಡ್ ಪಿಜ್ಜಾ ಫ್ರೆಂಡ್ಸ್. ಇದು ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ. ಇವಾಗ ಈ ಥರ ಕಟ್ ಮಾಡ್ಕೊಳ್ಳಿ, ಇಲ್ಲ ಹಂಗೆ ತಿಂತೀನಿ ಅಂದರೆ ಹಂಗೆ ತಿನ್ಕೊಳ್ಳಿ. ರೌಂಡ್ ಬ್ರೆಡ್ಡಲ್ಲಿ ಇನ್ನೂ ಚೆನ್ನಾಗಿ ಬರುತ್ತೆ. ರೌಂಡ್ ಬ್ರೆಡ್ ಇರಲಿಲ್ಲ, ಸುಮ್ಮನೆ ಮಧ್ಯಾಹ್ನಕ್ಕೆ ಟೈಮ್ ಪಾಸಿಗೆ ಅಂತ ಮಾಡಿದ್ದೆ, ಹಂಗಾಗಿ ಈ ಥರನೇ ಮಾಡ್ಕೊತಿದ್ದೀನಿ. ಈ ಥರ ಒಂದು ಸತಿ ಮಾಡಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಮತ್ತು ನಮಗೆಲ್ಲ ಬೇಕು ಅಂತ ಇನ್ನೊಂದು 3 ಎಕ್ಸ್ಟ್ರಾ ಮಾಡ್ಕೊತಾ ಇದ್ದೀನಿ. ಆವಾಗ ಫಸ್ಟು ಜಿಮ್ಮಿಗೆ ಮಾಡಿಕೊಟ್ಟೆ, ಅದಾದಮೇಲೆ ನನಗೆ, ನನ್ನ ತಂಗಿಗೆ, ನಮ್ಮ ನಾದಿನಿಗೆ ಮಾಡ್ಕೊತಾ ಇದ್ದೀನಿ. ಅಲ್ಲೆಲ್ಲ ಮುಗಿಸ್ಕೊಂಡು ಬಂದು ಪಿಜ್ಜಾ ಎಲ್ಲ ತಿಂದಾಯಿತು. ಬಂದ್ಬಿಟ್ಟು ಈ ಕಡೆ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಯೂನಿಫಾರ್ಮ್ಸ್ ಎಲ್ಲ ಸಂಡೇ ಅಲ್ವ ಇವತ್ತು, ತೊಳೆದಾಕ್ಬೇಕಾಗಿತ್ತು. ನನ್ನ ತಂಗಿ ಊರಿಗೆ ಹೋಗ್ತೀನಿ ಅಂತ ಬಟ್ಟೆ ಎಲ್ಲ ಊರಿಗೆ ಹೋಗ್ತಾಳಲ್ಲ ಫ್ರೆಂಡ್ಸ್, ಇವಾಗ ಕೆಲಸ ಬೆಂಗಳೂರಲ್ಲಿ ಕೆಲಸ ಬಿಟ್ಟಿದ್ದಾಳೆ, ಊರಲ್ಲೇ ಕೆಲಸ ಮಾಡೋಕ್ಕೆ ಹೋಗ್ತಿದ್ದಾಳೆ. ಹಂಗಾಗಿ ಅವಳದು ಡ್ರೆಸ್ಸಸ್ ಎಲ್ಲ ಜೋಡಿಸ್ಕೊತಾ ಇದ್ದಾಳೆ. ನನಗೆ ಬೇಜಾರಾಗ್ತಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ. ಹೋಗ್ತೀನಿ ಅಂದರು ಸರಿ ಅಂತ ಹೋಗ್ತಾಳೆ. ಅವಳು ಮಂಗಳವಾರ ತಪ್ಪಿದ್ರೆ ಬುಧವಾರ ಹೋಗ್ತಾಳೆ. ನಾನು ಆಮೇಲೆ ಮೂಲಂಗಿ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ.
ಮತ್ತು ಮೂಲಂಗಿ ಚಟ್ನಿ ಮಾಡಿ ಚಪಾತಿ, ಮೂಲಂಗಿ ಸಾರು, ಅನ್ನ ಮತ್ತು ಸೊಪ್ಪಿನ ಪಲ್ಯ ಮಾಡಬೇಕಾಗಿತ್ತು. ಹಂಗಾಗೆಲ್ಲ ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಮೂಲಂಗಿ ಚಟ್ನಿಗೆ ಅಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಎರಡು ಕಟ್ಟು ಅರಿವೆ ಸೊಪ್ಪು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ಮನೆ ಹತ್ರನೇ ಬಂದಿದ್ದರು, 10 ರೂಪಾಯಿ ಕಟ್ಟು ಅಂತ ಹೇಳಿದ್ರು. ಹಂಗಾಗಿ ಎರಡು ಕಟ್ಟು ತೊಗೊಂಡೆ. ಸ್ವಲ್ಪ ಮೆಣಸಿನ್ಕಾಯಿ, ಕರಿಬೇವು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ಕೊಂಡು ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಟೊಮೊಟೊ ಎರಡು ಕಟ್ಟು ಸೊಪ್ಪು ತೊಗೊಂಡಿದ್ದೀನಿ. ಲಾಸ್ಟಲ್ಲಿ ಎಷ್ಟಾಗುತ್ತೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಈರುಳ್ಳಿ ಮತ್ತು ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊತಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಒಂದೆರಡು, ಒಣಮೆಣ್ಸಿನ್ಕಾಯಿ ಒಂದೆರಡು, ಈರುಳ್ಳಿ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊಪ್ಪು ಎರಡು ಕಟ್ಟನ್ನು ಎರಡು ಸತಿ ವಾಶ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಮರಳು ಮರಳು ಥರ ಇತ್ತು, ಹಂಗಾಗಿ ನೀಟಾಗಿ ವಾಶ್ ಮಾಡಿಕೊಂಡೆ. ಅದಾದಮೇಲೆ ಸೊಪ್ಪು ಸತ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಸೊಪ್ಪು ಆ್ಯಡ್ ಮಾಡಿಕೊಂಡು ನೀರೇನು ಮಿಕ್ಸ್ ಮಾಡಲಿಲ್ಲ, ಸೊಪ್ಪಿನ ನೀರು ಅದರೊಳಗಡೆ ಬಿಟ್ಕೊಂಡಿತ್ತು. ಟೊಮೊಟೊದು ಮತ್ತು ಸೊಪ್ಪಿನ ನೀರು ಬಿಟ್ಕೊಂಡಿದ್ದೆ. ಅದೇ ಒಂದು 5 ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡೆ. ಬಾಡ್ಸಾದ್ಮೇಲೆ ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಳಿಸ್ಕೊಂಡಿದ್ದೀನಿ. ಇವತ್ತಿನ ಊಟಕ್ಕೆ ಚಪಾತಿ, ಮೂಲಂಗಿ ಚಟ್ನಿ ಮತ್ತು ಅರಿವೆ ಸೊಪ್ಪಿನ ಪಲ್ಯ ಮಾಡ್ಕೊಂಡಿದ್ವಿ ಫ್ರೆಂಡ್ಸ್ ನೈಟ್ ಊಟಕ್ಕೆ. ಅದಾದಮೇಲೆ ಮೂಲಂಗಿ ಸಾರು, ಅನ್ನ. ನಮ್ಮ ಜೀವಂಗೆ ಈ ಥರ ಚಟ್ನಿ ಏನಾದ್ರು ಮಾಡಿಕೊಟ್ರೆ ಚೆನ್ನಾಗಿ ಊಟ ಮಾಡ್ತಾನೆ. ಸುಮ್ಮನೆ ಕೇಳ್ತಾಯಿದ್ದೀನಿ ಹೆಂಗಿದೆ ಪಾಪು ಊಟ ಅಂತ. ನೋಡಿ ಫ್ರೆಂಡ್ಸ್ ಹೆಂಗೆ ಹೇಳ್ತಾನೆ ಅವನು, ಸಖತ್ತಾಗಿತ್ತು. ಅವ್ನಿಗೆ ಈ ಥರ ಚಟ್ನಿ ಗಿಟ್ನಿ ಕೊಟ್ಟರೆ ಚೆನ್ನಾಗಿ ಊಟ ಮಾಡ್ತಾನೆ ಫ್ರೆಂಡ್ಸ್. ಆಮೇಲೆ ಚಪಾತಿ, ಮೂಲಂಗಿ ಪಲ್ಯ, ಅನ್ನ, ಸಾಂಬಾರು ಇಷ್ಟನ್ನು ಮಾಡಿದ್ವಿ ಫ್ರೆಂಡ್ಸ್ ನೈಟ್ ಊಟಕ್ಕೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್.